ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಮೊದಲ ಆರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಏಳು ಮತ್ತು ಎಂಟನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಏಳನೇ ಸಮಸ್ಯೆ, ಅರವತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ಪಾದದ ಮೇಲೆ ನೂರ ಇಪ್ಪತ್ತು ಸೆಂಟಿಮೀಟರ್ ಎತ್ತರ ಮತ್ತು ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ನೇರ ವೃತ್ತ ಪಾದ ಶಂಕುವನ್ನು ಜೋಡಿಸಲಾಗಿದೆ. ಸಂಪೂರ್ಣವಾಗಿ ನೀರಿನಿಂದ ತುಂಬಿದ ನೇರ ವೃತ್ತಪಾದ ಸಿಲಿಂಡರ್ನಲ್ಲಿ ತಳವನ್ನು ಮುಟ್ಟುವಂತೆ ನೇರವಾಗಿ ಈ ಘನಾಕೃತಿಯನ್ನು ಮುಳುಗಿಸಲಾಗಿದೆ. ಸಿಲಿಂಡರಿನ ತ್ರಿಜ್ಯವು ಅರವತ್ತು ಸೆಂಟಿಮೀಟರ್ ಮತ್ತು ಎತ್ತರವು ನೂರ ಎಂಬತ್ತು ಸೆಂಟಿಮೀಟರ್. ಆದರೆ ಸಿಲಿಂಡರ್ನಲ್ಲಿ ಉಳಿದಿರುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ಅರ್ಧಗೋಳವನ್ನು ತಾವು ಗಮನಿಸ್ಬೋದು. ಅದೇ ರೀತಿಯಾಗಿ ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಒಂದು ಶಂಕುವನ್ನು ಜೋಡಿಸಿ ಈ ಒಂದು ಆಕೃತಿಯನ್ನು ತಯಾರಿಸಲಾಗಿದೆ. ಕೆಳಗಡೆ ಅರ್ಧಗೋಳ, ಮೇಲ್ಗಡೆ ಶಂಕು ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ತ್ರಿಜ್ಯಗಳು ಒಂದಕ್ಕೊಂದು ಸಮನಾಗಿದ್ದಾವೆ. ಈ ಒಂದು ಶಂಕುವಿನ ಎತ್ತರ ಕೊಟ್ಟಿದ್ದಾನೆ, ಅದು ನೂರ ಇಪ್ಪತ್ತು ಸೆಂಟಿಮೀಟರ್. ಇದನ್ನು ನಾನು ಎಚ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ನೂರ ಎಂಬತ್ತು ಸೆಂಟಿಮೀಟರ್ ಎತ್ತರವನ್ನು ಹೊಂದಿರತಕ್ಕಂಥ ಮತ್ತು ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ಸಿಲಿಂಡರ್, ಈ ಒಂದು ಸಿಲಿಂಡರ್ನಲ್ಲಿ ನೀರನ್ನು ತುಂಬಿಸಿದ್ದಾರೆ ವಿದ್ಯಾರ್ಥಿಗಳೇ. ಈ ಒಂದು ನೀರನ್ನು ತುಂಬಿರ್ತಕ್ಕಂಥ ಈ ಒಂದು ಸಿಲಿಂಡರ್ನಲ್ಲಿ ಈ ಒಂದು ಅರ್ಧಗೋಳ ಮತ್ತು ಈ ಒಂದು ಶಂಕಿನಿಂದ ತಯಾರಿಸಿರ್ತಕ್ಕಂಥ ಈ ಒಂದು ಆಕೃತಿಯನ್ನು ಇರಿಸಿದಾಗ ಇಲ್ಲೇನಾಗ್ತದೆ, ಸ್ವಲ್ಪ ನೀರು ಏನಾಗ್ತದೆ ಹೊರಗಡೆ ಚೆಲ್ತದೆ. ಇನ್ನು ಉಳಿದಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಏನು ನೀರು ಉಳಿದಿರ್ತದೆ, ಆ ಒಂದು ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣವನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಮೊದಲನೇದಾಗಿ ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯ ಘನಫಲವನ್ನು ನಾವು ಕಂಡು ಹಿಡಿಯೋಣ. ಇಲ್ಲಿ ಅರ್ಧಗೋಳ ಮತ್ತು ಈ ಒಂದು ಶಂಕು ಏನಿದೆ ಇದರ ಒಂದು ಘನಫಲವನ್ನು ಕಂಡುಹಿಡಿಯೋಣ. ಮತ್ತು ಈ ಒಂದು ಒಟ್ಟು ಸಿಲಿಂಡರ್ನ ಘನಫಲದಲ್ಲಿ ಈ ಒಂದು ಆಕೃತಿಯ ಘನಫಲವನ್ನು ನಾವು ಕಳೆದರೆ ಈ ಒಂದು ಸಿಲಿಂಡರ್ನಲ್ಲಿ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ಸಿಲಿಂಡರ್ನ ಎತ್ತರ ಅದು ಎಚ್ ಟು ಅಂತ ನಾನು ಬರ್ಕೊಂಡಿದ್ದೀನಿ, ಅದು ನೂರ ಎಂಬತ್ತು ಸೆಂಟಿಮೀಟರ್ ಇದೆ. ಮತ್ತು ಸಿಲಿಂಡರ್ ಶಂಕು ಮತ್ತು ಅರ್ಧಗೋಳದ ತ್ರಿಜ್ಯಗಳು ಅವು ಆರ್ ಅಂತ ನಾನು ಬರ್ಕೊಂಡಿದ್ದೀನಿ, ಎಲ್ಲವೂ ಕೂಡ ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಒಳಗೊಂಡಿವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಆಕೃತಿಯ ಘನಫಲವನ್ನು ನಾವು ಮೊದಲನೇದಾಗಿ ಕಂಡುಹಿಡಿಯೋಣ.
ಅರ್ಧಗೋಳ ಮತ್ತು ಶಂಕುವಿನ ಒಟ್ಟು ಘನಫಲ. ವಿದ್ಯಾರ್ಥಿಗಳೇ, ಈ ಒಂದು ಅರ್ಧಗೋಳ, ಅದೇ ರೀತಿಯಾಗಿ ಈ ಮೇಲ್ಭಾಗದಲ್ಲಿ ಏನು ಶಂಕು ಇದೆ ಇದರ ಒಂದು ಘನಫಲ. ಇಲ್ಲಿ ಅರ್ಧಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಬಾಗ್ಲೆ ಮೂರು ಪೈ ಆರ್ ಕ್ಯೂಬನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಇಲ್ಲಿ ಶಂಕುವಿನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಒಂದು ಬಾಗ್ಲೆ ಮೂರು ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ. ಇದರ ಎತ್ತರವನ್ನು ನಾನು ಎಚ್ ಒನ್ ಅಂತ ಬರ್ಕೊಂಡಿದ್ದೀನಿ. ಆದ್ದರಿಂದ ಇಲ್ಲಿ ನಾನು ಎಚ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ನನಗೆ ಮೂಲ ಕ್ರಿಯೆ ಮಾಡಲು ಸಹಾಯ ಆಗಲಿ ಅಂತ ನಾನು ಇಲ್ಲಿ ಮಸ ತಗೊಳ್ತಾ ಇದ್ದೀನಿ. ಬಾಗ್ಲೆ ಮೂರು ಬಾಗ್ಲೆ ಮೂರು ಇದೆ, ಆದ್ದರಿಂದ ಒಂದು ಬಾಗ್ಲೆ ಮೂರನ್ನು ನಾನು ಮಸ ತಗೊಂಡಿದ್ದೀನಿ. ಪೈ ಇದೆ, ಪೈ ಇದೆ, ಪೈಯನ್ನು ಮಸ ತಗೊಂಡಿದ್ದೀನಿ. ಆರು ಘಾತ ಮೂರು, ಆರು ಘಾತ ಎರಡಿದೆ, ಆರು ಘಾತ ಎರಡನ್ನು ನಾನು ಮಸ ತಗೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ ಬಾಗ್ಲೆ ಮೂರು ಹೊರಗಡೆ ಹೋದರೆ ಇಲ್ಲಿ ಏನಾಗ್ತದೆ, ಎರಡು ಉಳಿತದೆ. ಅದೇ ರೀತಿಯಾಗಿ ಪೈ ಹೊರಗಡೆ ಹೋಗಿದೆ, ಮಸ ಹೋಗಿದೆ. ಆರರ ಘಾತ ಮೂರಿದೆ, ಇಲ್ಲಿ ಆರರ ಘಾತ ಎರಡು ಮಸ ಹೋಗಿದೆ, ಒಂದು ಆರು ಬ್ರಾಕೆಟ್ನಲ್ಲಿ ಉಳಿತದೆ. ಪ್ಲಸ್ ಪ್ಲಸ್ ಬಾಗ್ಲೆ ಮೂರು ಹೊರಗಡೆ ಹೋಗಿದೆ, ಪೈ ಹೊರಗಡೆ ಹೋಗಿದೆ, ಆರರ ಘಾತ ಎರಡು ಹೊರಗಡೆ ಹೋಗಿದೆ, ಇಲ್ಲಿ ಎಚ್ ಒನ್ ಮಾತ್ರ ಉಳಿತದೆ. ಆದ್ದರಿಂದ ಬ್ರಾಕೆಟ್ನಲ್ಲಿ ನಾನು ಎಚ್ ಒನ್ನನ್ನು ನಾನು ಬರ್ಕೊಂಡಿದ್ದೀನಿ. This equal to ಒಂದು ಬಾಗ್ಲೆ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಪೈದ ಬೆಲೆ ಇಪ್ಪತ್ತೆರಡು ಬಾಗ್ಲೆ ಏಳನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯ ಎಷ್ಟಿದೆ, ಅರವತ್ತು ಸೆಂಟಿಮೀಟರ್ ಇದೆ. ಸ್ಕ್ವೇರ್ ಇರೋದರಿಂದ ನಾನು ಅರವತ್ತು ಗುಂಡ್ಲೆ ಅರವತ್ತಂತ ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಎರಡಕ್ಕೆ ಎರಡು, ಆರು ತ್ರಿಜ್ಯ ಅರವತ್ತು ಸೆಂಟಿಮೀಟರ್ ಇದೆ, ಗುಂಡ್ಲೆ ಅರವತ್ತು centimetre plus plus H one ಅದು ನೂರ ಇಪ್ಪತ್ತು ಸೆಂಟಿಮೀಟರ್ ಇದೆ. ಎಚ್ ಒನ್ದ ಬೆಲೆಯನ್ನು ನಾನು ನೂರ ಇಪ್ಪತ್ತು ಸೆಂಟಿಮೀಟರ್ ಅಂತ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಇಪ್ಪತ್ತೆರಡು ಗುಂಡ್ಲೆ ಒಂದು ಅಂಶ ಅಂಶನ ನಾನು ಗುಣಿಸ್ತಾ ಇದ್ದೀನಿ. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ಆಗ್ತದೆ. ಬಾಗಿಲೆ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಛೇದದಲ್ಲಿ ಮೂರಿದೆ, ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಮೂರ ಇಪ್ಪತ್ತಲೇ ಅರವತ್ತಾಗ್ತದೆ. ಆದ್ದರಿಂದ ನಾನು ಗುಂಡ್ಲೆ ಇಪ್ಪತ್ತನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಈ ಒಂದು ಅರವತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬ್ರಾಕೆಟ್ ಬ್ರಾಕೆಟ್ ಇಲ್ಲಿ ಅರವತ್ತು ಗುಂಡ್ಲೆ ಎರಡು ಅಂದರೆ ಅದು ನೂರ ಇಪ್ಪತ್ತಾಗ್ತದೆ. ಪ್ಲಸ್ ಪ್ಲಸ್ ಈ ನೂರ ಇಪ್ಪತ್ತನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಇಪ್ಪತ್ತೆರಡು ಬಾಗಿಲೆ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಅರವತ್ತು ಗುಂಡ್ಲೆ ಇಪ್ಪತ್ತಂದರೆ ಅದು ಒಂದು ಸಾವಿರ ಎರಡುನೂರು ಆಗ್ತದೆ. ಗುಂಡ್ಲೆ ಇಲ್ಲಿ ನೂರ ಇಪ್ಪತ್ತು ಪ್ಲಸ್ ನೂರ ಇಪ್ಪತ್ತು ಅದು ಎರಡು ನೂರ ನಲವತ್ತು ಆಗ್ತದೆ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಅಂಶದಲ್ಲಿ ಇಪ್ಪತ್ತೆರಡು ಗುಂಡ್ಲೆ ಒಂದು ಸಾವಿರ ಎರಡುನೂರು ಗುಂಡ್ಲೆ ಎರಡು ನೂರ ನಲವತ್ತು ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಅಂಶದಲ್ಲಿ ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರ ನಮಗೆ ಸಿಗ್ತದೆ. ಛೇದದಲ್ಲಿ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಅರ್ಧಗೋಳ ಮತ್ತು ಈ ಒಂದು ಶಂಕುವಿನ ಒಟ್ಟು ಘನಫಲ ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರ ಬಾಗಲೆ ಏಳು ಘನ ಸೆಂಟಿಮೀಟರ್ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯೋಣ. ಅದರಲ್ಲಿ ಈ ಒಂದು ಘನಫಲವನ್ನು ನಾವು ಕಳೆದರೆ ನಮಗೆ ಸಿಲಿಂಡರ್ನಲ್ಲಿ ಉಳಿದಿರ್ತಕ್ಕಂಥ ನೀರಿನ ಪ್ರಮಾಣ ನಮಗೆ ಸಿಗ್ತದೆ.
ವಿದ್ಯಾರ್ಥಿಗಳೇ, ಸಿಲಿಂಡರ್ನಲ್ಲಿ ಉಳಿದಿರುವ ನೀರಿನ ಪ್ರಮಾಣ is equal to ವಿದ್ಯಾರ್ಥಿಗಳೇ ಸಿಲಿಂಡರ್ನಲ್ಲಿರುವ ನೀರಿನ ಘನಫಲ. ಈ ಒಂದು ನೂರ ಎಂಬತ್ತು ಸೆಂಟಿಮೀಟರ್ ಎತ್ತರ ಮತ್ತು ಅರವತ್ತು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರತಕ್ಕಂಥ ಈ ಒಂದು ಸಿಲಿಂಡರ್ನಲ್ಲಿರ್ತಕ್ಕಂಥ ನೀರಿನ ಘನಫಲದಲ್ಲಿ ನಾವೀಗ ಕಂಡುಹಿಡ್ಕೊಂಡಿದ್ದೀವಿ ಅರ್ಧಗೋಳ ಮತ್ತು ಶಂಕುವಿನ ಘನಫಲ. ಈ ಒಂದು ಅರ್ಧಗೋಳ ಮತ್ತು ಶಂಕುವಿನ ಘನಫಲವನ್ನು ನಾವು ಕಳೆದರೆ ನಮಗೆ ಸಿಲಿಂಡರ್ನಲ್ಲಿ ಉಳಿದಿರುವ ನೀರಿನ ಪ್ರಮಾಣ ನಮಗೆ ಸಿಗುತ್ತದೆ. This equal to ವಿದ್ಯಾರ್ಥಿಗಳೇ ಈ ಒಂದು ಸಿಲಿಂಡರ್ನಲ್ಲಿ ಇರ್ತಕ್ಕಂಥ ನೀರಿನ ಘನಫಲ, ಸಿಲಿಂಡರ್ನ ಘನಫಲವನ್ನು ಕಂಡುಹಿಡ್ತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ. ಇಲ್ಲಿ ಪೈ ಆರ್ ಸ್ಕ್ವೇರ್ ಎಚ್ ಅನ್ನು ನಾನು ಎಚ್ ಟೂ ಅಂತ ನಾನು ತಕ್ಕೊಂಡಿದ್ದೀನಿ, ಆದ್ದರಿಂದ ಎಚ್ ಟೂ ಅಂತ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಈಗ ತಾನೇ ನಾವು ಘನಫಲವನ್ನು ಕಂಡುಹಿಡ್ಕೊಂಡಿದ್ದೀವಿ, ಅದು ಅರ್ಧಗೋಳ ಮತ್ತು ಶಂಕುವಿನ ಘನಫಲ. ಇಲ್ಲಿ ಮೈನಸ್ ಅರ್ಧಗೋಳ ಮತ್ತು ಶಂಕುವಿನ ಘನಫಲವನ್ನು ನಾವು ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರ ಬಾಗ್ಲೆ ಏಳು ನಮಗೆ ಸಿಕ್ಕಿದೆ. ಅದನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. This equal to ಪೈದ ಬೆಲೆ ಇಪ್ಪತ್ತೆರಡು ಬಾಗ್ಲೆ ಏಳು ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯ ಅರವತ್ತಿದೆ, ಸ್ಕ್ವೇರ್ ಇರೋದರಿಂದ ಅರವತ್ತು ಗುಂಡ್ಲೆ ಅರವತ್ತನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಎಚ್ ಟು ಸಿಲಿಂಡರ್ನ ಎತ್ತರ ನೂರ ಎಂಬತ್ತು ಸೆಂಟಿಮೀಟರ್ ಇದೆ, ಗುಂಡ್ಲೆ ನೂರ ಎಂಬತ್ತನ್ನು ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರ ಬಾಗ್ಲೆ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಇಲ್ಲಿ ಅಂಶದಲ್ಲಿ ಇಪ್ಪತ್ತೆರಡು ಗುಂಡ್ಲೆ ಅರವತ್ತು ಗುಂಡ್ಲೆ ಅರವತ್ತು ಗುಂಡ್ಲೆ ನೂರ ಎಂಬತ್ತು ಈ ನಾಲ್ಕು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಒಂದು ಕೋಟಿ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರ ಬಾಗ್ಲೆ ಏಳು ನಮಗೆ ಸಿಗುತ್ತದೆ. ಮೈನಸ್ ಮೈನಸ್ ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರ ಬಾಗ್ಲೆ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಈ ಎರಡು ಭಿನ್ನರಾಶಿಗಳನ್ನು ನಾವು ಗಮನಿಸಿದರೆ ಛೇದದಲ್ಲಿ ಏಳಿದೆ, ಈ ಏಳನ್ನು ನಾನು ಲಸ ತಕ್ಕೊಂಡಿದ್ದೀನಿ, ಹಾಗೆ ನಾನು ಏಳನ್ನು ಬರ್ಕೊಂಡಿದ್ದೀನಿ. ಇಲ್ಲಿ ಅಂಶದಲ್ಲಿ ಒಂದು ಕೋಟಿ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರವನ್ನು ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಒಂದು ಕೋಟಿ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರದಲ್ಲಿ ಅರವತ್ತ್ಮೂರು ಲಕ್ಷ ಮೂವತ್ತಾರು ಸಾವಿರವನ್ನು ನಾವು ಕಳೆದರೆ ನಮಗೆ ಎಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತು ಸಾವಿರ ನಮಗೆ ಸಿಗ್ತದೆ. ಬಾಗಿಲ ಏಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ ಎಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತು ಸಾವಿರವನ್ನು ನಾವು ಏಳರಿಂದ ನಾವು ಭಾಗಿಸಿದರೆ ನಮಗೆ ಹನ್ನೊಂದು ಲಕ್ಷ ಮೂವತ್ತೊಂದು ಸಾವಿರ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳು ಘನ ಸೆಂಟಿಮೀಟರ್ ನಮಗೆ ಉತ್ತರ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ ನಮಗೆ ಉತ್ತರ ಘನ ಸೆಂಟಿಮೀಟರ್ನಲ್ಲಿ ಸಿಕ್ಕಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ ಒಂದು ಘನ ಮೀಟರ್ ಅಂದರೆ ಅದು ಹತ್ತು ಲಕ್ಷಕ್ಕೆ ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಘನ ಸೆಂಟಿಮೀಟರ್ನಲ್ಲಿರ್ತಕ್ಕಂಥ ಈ ಒಂದು ಬೆಲೆಯನ್ನು ನಾವು ಘನ ಮೀಟರ್ನಲ್ಲಿ ಮಾಡಿಕೊಳ್ಳೋಣ. ಆದ್ದರಿಂದ ಹನ್ನೊಂದು ಲಕ್ಷ ಮೂವತ್ತೊಂದು ಸಾವಿರ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳಕ್ಕೆ ನಾನು ಹತ್ತು ಲಕ್ಷದಿಂದ ನಾನು ಭಾಗಿಸ್ತಾ ಇದ್ದೀನಿ. ಹತ್ತು ಲಕ್ಷ ಅಂದರೆ ಅದು ಒಂದು ಘನ ಮೀಟರ್ಗೆ ಸಮ ಆಗ್ತದೆ. ಆದ್ದರಿಂದ this equal to ಹನ್ನೊಂದು ಲಕ್ಷ ಮೂವತ್ತೊಂದು ಸಾವಿರ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳಕ್ಕೆ ನಾನು ಹತ್ತು ಲಕ್ಷದಿಂದ ನಾನು ಭಾಗಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಹತ್ತು ಲಕ್ಷ ಅಂದರೆ ಇಲ್ಲಿ ಆರು ಸೊನ್ನೆಗಳಿದ್ದಾವೆ, ಇಲ್ಲಿ ಎರಡು ಎಂಟು ಪಾಯಿಂಟ್ ಇದೆ ವಿದ್ಯಾರ್ಥಿಗಳೇ. ಎಂಟರ ಮುಂದೆ ಪಾಯಿಂಟ್ ಇದೆ. ಈ ಪಾಯಿಂಟ್ ಏನಾಗ್ತದೆ, ಎಡಭಾಗಕ್ಕೆ ಆರು ಸ್ಥಾನಗಳು ಏನಾಗ್ತದೆ ಸರಿತದೆ ವಿದ್ಯಾರ್ಥಿಗಳೇ. ಆರು ಸ್ಥಾನಗಳನ್ನು ಇದು ಹಿಂದಕ್ಕೆ ಹೋಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿರ್ತಕ್ಕಂಥ ಬಿಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಅಂದರೆ ಒಂದು ಪಾಯಿಂಟ್ ಒಂದು ಮೂರು ಒಂದು ನಾಲ್ಕು ಎರಡು ಎಂಟು ಈ ರೀತಿಯಾಗಿ ಬೆಲೆ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಹನ್ನೊಂದು ಲಕ್ಷ ಮೂವತ್ತೊಂದು ಸಾವಿರ ನಾಲ್ಕುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಏಳಕ್ಕೆ ನಾವು ಹತ್ತು ಲಕ್ಷದಿಂದ ನಾವು ಭಾಗಿಸಿದರೆ ನಮಗೆ ಒಂದು ಪಾಯಿಂಟ್ ಒಂದು ಮೂರು ಒಂದು ಘನ ಮೀಟರ್ ಉತ್ತರ ನಮಗೆ ಸಿಗ್ತದೆ ವಿದ್ಯಾರ್ಥಿಗಳೇ. ಸೆಂಟಿಮೀಟರ್ ಅಂದರೆ ಘನ ಸೆಂಟಿಮೀಟರ್ನಲ್ಲಿರ್ತಕ್ಕಂಥ ಬೆಲೆಯನ್ನು ನಾವು ಘನ ಮೀಟರ್ನಲ್ಲಿ ಮಾಡಿಕೊಂಡಿದ್ದೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಸಿಲಿಂಡರ್ನಲ್ಲಿ ಉಳಿದಿರುವ ನೀರಿನ ಪ್ರಮಾಣ ಒಂದು ಪಾಯಿಂಟ್ ಒಂದು ಮೂರು ಒಂದು ಘನ ಮೀಟರ್ ಅಂತ ತಾವು ಉತ್ತರವನ್ನು ಬರಿತೀರಾ ವಿದ್ಯಾರ್ಥಿಗಳೇ. ಕೊನೆಯ ಪ್ರಶ್ನೆ ಎಂಟನೇ ಪ್ರಶ್ನೆ, ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ವ್ಯಾಸವುಳ್ಳ ಒಂದು ಗೋಳಾಕಾರದ ಗಾಜಿನ ಪಾತ್ರೆಯು ಎಂಟು ಸೆಂಟಿಮೀಟರ್ ಉದ್ದ ಮತ್ತು ಎರಡು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿರುವ ಸಿಲಿಂಡರಿನ ಆಕಾರದ ಕೊರಳನ್ನು ಹೊಂದಿದೆ. ಒಂದು ಮಗುವು ಅದರಲ್ಲಿ ಹಿಡಿಯುವ ನೀರಿನ ಗಾತ್ರವನ್ನು ಅಳತೆ ಮಾಡುವುದರ ಮೂಲಕ ಅದರ ಘನಫಲವು ಮೂರ್ನೂರ ನಲವತ್ತೈದು ಘನ ಸೆಂಟಿಮೀಟರ್ ಇದೆ ಎಂದು ಕಂಡುಕೊಳ್ಳುತ್ತಾಳೆ. ಮೇಲೆ ಕೊಟ್ಟಿರುವ ಅಳತೆಗಳು ಅದರ ಒಳಭಾಗದ ಅಳತೆಗಳು ಎಂದು ಭಾವಿಸಿ ಅವಳ ಉತ್ತರವು ಸರಿಯಾಗಿದೆಯೇ ಎಂದು ಪರೀಕ್ಷಿಸಿ. ಪೈ is equal to ಮೂರು ಪಾಯಿಂಟ್ ಒಂದು ನಾಲ್ಕು ಎಂದು ತೆಗೆದುಕೊಳ್ಳಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಗಾಜಿನ ಒಂದು ಪಾತ್ರೆ ಕೆಳಭಾಗದಲ್ಲಿ ಗೋಳಾಕಾರವಾಗಿದೆ ಮತ್ತು ಇದರ ಒಂದು ಕೊರಳು ಸಿಲಿಂಡರ್ ಆಕಾರದಲ್ಲಿ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಸಿಲಿಂಡರ್ ಆಕಾರದಲ್ಲಿರ್ತಕ್ಕಂಥ ಈ ಒಂದು ಕೊರಳಿನ ಎತ್ತರವನ್ನು ಕೊಟ್ಟಿದ್ದಾನೆ, ಅದು ಎಂಟು ಸೆಂಟಿಮೀಟರ್ ಇದೆ. ಆದ್ದರಿಂದ ಸಿಲಿಂಡರ್ ಆಕಾರದ ಕೊರಳಿನ ಆಕಾರದ ಎತ್ತರ ಅದನ್ನು ನಾನು ಎಚ್ ಅಂತ ಬರ್ಕೊಂಡಿದ್ದೀನಿ, ಅದು ಎಂಟು ಸೆಂಟಿಮೀಟರ್ ಇದೆ. ಅದೇ ರೀತಿಯಾಗಿ ಈ ಒಂದು ಕೊರಳಿನ ವ್ಯಾಸವನ್ನು ಕೊಟ್ಟಿದ್ದಾನೆ, ಅದು ಎರಡು ಸೆಂಟಿಮೀಟರ್ ಇದೆ. ಎರಡು ಸೆಂಟಿಮೀಟರ್ ವ್ಯಾಸ ಅಂದರೆ ತ್ರಿಜ್ಯ ಇದರ ಅರ್ಧದಷ್ಟಿರ್ತದೆ. ಆದ್ದರಿಂದ ಸಿಲಿಂಡರ್ ಆಕಾರದ ಕೊರಳಿನ ತ್ರಿಜ್ಯ ಅದನ್ನು ನಾನು ಆರ್ ಒನ್ ಅಂತ ನಾನು ಬರ್ಕೊಂಡಿದ್ದೀನಿ, ಅದು ಒಂದು ಸೆಂಟಿಮೀಟರ್ ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಗೋಳಾಕಾರದ ಗಾಜಿನ ಪಾತ್ರೆ ಏನು ಕಾಣ್ತಾ ಇದೆ ಕೆಳಭಾಗದಲ್ಲಿ, ಇದರ ವ್ಯಾಸ ಕೊಟ್ಟಿದ್ದಾನೆ, ಅದು ಎಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಇದರ ಅರ್ಧ ಏನಾಗ್ತದೆ, ತ್ರಿಜ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಗೋಳಾಕಾರದ ಗಾಜಿನ ಪಾತ್ರೆಯ ತ್ರಿಜ್ಯ ಇದನ್ನು ನಾನು ಆರ್ ಟು ಅಂತ ನಾನು ಬರ್ಕೊಳ್ತಾ ಇದ್ದೀನಿ. R two is equal to ಎಂಟು ಪಾಯಿಂಟ್ ಐದು ವ್ಯಾಸ ಇದೆ, ಅದನ್ನು ನಾನು ಎರಡರಿಂದ ನಾನು ಭಾಗಿಸ್ತಾ ಇದ್ದೀನಿ. ಎಂಟು ಪಾಯಿಂಟ್ ಐದನ್ನು ನಾನು ಎರಡರಿಂದ ನಾನು ಭಾಗಿಸಿದರೆ ನಮಗೆ ನಾಲ್ಕು ಪಾಯಿಂಟ್ ಎರಡು ಐದು ಸೆಂಟಿಮೀಟರ್ ನಮಗೆ ಸಿಗ್ತದೆ. ಅಂದರೆ ಈ ಒಂದು ಗೋಳಾಕಾರದ ಗಾಜಿನ ಪಾತ್ರೆಯ ತ್ರಿಜ್ಯ ಅದು ನಾಲ್ಕು ಪಾಯಿಂಟ್ ಎರಡು ಐದು ಸೆಂಟಿಮೀಟರ್ ನಮಗೆ ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಗಾಜಿನ ಪಾತ್ರೆಯಲ್ಲಿರುವ ನೀರಿನ ಘನಫಲ ಅಥವಾ ಗಾತ್ರ is equal to ಇಲ್ಲಿ ಸಿಲಿಂಡರ್ ಆಕಾರದ ಕೊರಳಿನ ಘನಫಲ, ಈ ಒಂದು ಸಿಲಿಂಡರ್ ಆಕಾರದ ಏನು ಆಕಾರದ ಕೊರಳೇನು ಕಾಣ್ತದೆ ಇದರ ಒಂದು ಘನಫಲ, ಅದರ ಜೊತೆಗೆ ಪ್ಲಸ್ ಗೋಳಾಕಾರದ ಭಾಗದ ಘನಫಲ. ಈ ಒಂದು ಗೋಳಾಕಾರದ ಪಾತ್ರೆ ಏನು ಕಾಣ್ತಾ ಇದೆ ಇದರ ಒಂದು ಘನಫಲವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಒಟ್ಟು ಗಾಜಿನ ಪಾತ್ರೆಯಲ್ಲಿರುವ ನೀರಿನ ಘನಫಲ ನಮಗೆ ಸಿಗ್ತದೆ. This equal to ವಿದ್ಯಾರ್ಥಿಗಳೇ, ಸಿಲಿಂಡರ್ ಆಕಾರದ ಕೊರಳಿನ ಘನಫಲ. ಇಲ್ಲಿ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಅದು ಪೈ ಆರ್ ಸ್ಕ್ವೇರ್ ಎಚ್ ಆಗ್ತದೆ. ಇಲ್ಲಿ ಪೈ ಆರ್ ಸ್ಕ್ವೇರ್, ಇಲ್ಲಿ ವಿದ್ಯಾರ್ಥಿಗಳೇ ಈ ತ್ರಿಜ್ಯವನ್ನು ನಾನು ಆರ್ ಒನ್ ಅಂತ ನಾನು ತೆಗೆದುಕೊಂಡಿದ್ದೇನೆ, ಆದ್ದರಿಂದ ಆರ್ ಒನ್ ಸ್ಕ್ವಯರ್ ಎಚ್ ಎತ್ತರವನ್ನು ನಾನು ಎಚ್ ಬರ್ಕೊಂಡಿದ್ದೀನಿ. ಪ್ಲಸ್ ಇಲ್ಲಿ ಗೋಳಾಕಾರದ ಭಾಗದ ಘನಫಲ, ಗೋಳದ ಘನಫಲವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಾಲ್ಕು ಬಾಗ್ಲೆ ಮೂರು ಪೈ ಆರ್ ಕ್ಯೂಬ್ ಆಗ್ತದೆ. ಇದರ ತ್ರಿಜ್ಯವನ್ನು ನಾನು ಆರ್ ಟು ಅಂತ ಬರ್ಕೊಂಡಿದ್ದೀನಿ, ಆದ್ದರಿಂದ ಆರ್ ಟು ಕ್ಯೂಬನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನನಗೆ ಮೂಲ ಕ್ರಿಯೆ ಮಾಡಲು ಸಹಾಯ ಆಗಲಿ ಅಂತ ನಾನು ಇಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಬೆಲೆಗಳನ್ನು ನಾನು ಮಸ ತಗೊಳ್ತಾ ಇದ್ದೀನಿ. ಇಲ್ಲಿ ಪೈ ಏನಾಗ್ತದೆ, ಸಾಮಾನ್ಯವಾಗಿ ಕಾಣ್ತಾ ಇದೆ, ಆದ್ದರಿಂದ ಪೈಯನ್ನು ನಾನು ಮಸ ತಗೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ ಆರ್ ಒನ್ ಸ್ಕ್ವಯರ್ ಎಚ್ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ನಾಲ್ಕು ಬಾಗ್ಲೆ ಮೂರು, ಇಲ್ಲಿ ಪೈ ಹೊರಗಡೆ ಹೋಗಿದೆ, ಮಸ ಹೋಗಿದೆ, ಆರ್ ಟು ಕ್ಯೂಬನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಪೈದ ಬೆಲೆ ನಾನು ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಬೆಲೆಯನ್ನು ಆದೇಶ ಮಾಡಿದ್ದೀನಿ. ಬ್ರಾಕೆಟ್ನಲ್ಲಿ ಆರ್ ಒನ್ ಸ್ಕ್ವಯರ್, ಇಲ್ಲಿ ವಿದ್ಯಾರ್ಥಿಗಳೇ ತ್ರಿಜ್ಯ ಎಷ್ಟಿದೆ, ಕೊರಳಿನ ತ್ರಿಜ್ಯ ಅದು ಒಂದು ಸೆಂಟಿಮೀಟರ್ ಇದೆ, ವರ್ಗ ಇರೋದರಿಂದ ಒಂದು ಗುಂಡ್ಲೆ ಒಂದಂತ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಎಚ್ ಅದು ಕೊರಳಿನ ಎತ್ತರ ಎಂಟು ಸೆಂಟಿಮೀಟರ್ ಇದೆ, ಆದ್ದರಿಂದ ಎಂಟನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ನಾಲ್ಕು ಬಾಗ್ಲೆ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಆರ್ ಟು ಕ್ಯೂಬ್, ವಿದ್ಯಾರ್ಥಿಗಳೇ ಇಲ್ಲಿ ಗೋಳಾಕಾರದ ಗಾಜಿನ ಪಾತ್ರೆಯ ತ್ರಿಜ್ಯ ಆರ್ ಟು ಅದು ನಾಲ್ಕು ಪಾಯಿಂಟ್ ಎರಡು ಐದಿದೆ, ಕ್ಯೂಬ್ ಇರೋದರಿಂದ ನಾನು ನಾಲ್ಕು ಪಾಯಿಂಟ್ ಎರಡು ಐದು ಗುಂಡ್ಲೆ ನಾಲ್ಕು ಪಾಯಿಂಟ್ ಎರಡು ಐದು ಗುಂಡ್ಲೆ ನಾಲ್ಕು ಪಾಯಿಂಟ್ ಎರಡು ಐದು ನಾನು ಮೂರು ಸಾರಿ ನಾನು ಗುಣಿಸಿದ್ದೀನಿ. This equal to ಮೂರು ಪಾಯಿಂಟ್ ಒಂದು ನಾಲ್ಕು ಬ್ರಾಕೆಟ್ನಲ್ಲಿ ಎಂಟು ಒಂದಲೇ ಎಂಟು, ಎಂಟು ಒಂದಲೇ ಎಂಟು, ಎಂಟನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ನಾಲ್ಕು ಬಾಗ್ಲೆ ಮೂರನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ನಾಲ್ಕು ಪಾಯಿಂಟ್ ಎರಡು ಐದು ಗುಂಡ್ಲೆ ನಾಲ್ಕು ಪಾಯಿಂಟ್ ಎರಡು ಐದು ಗುಂಡ್ಲೆ ನಾಲ್ಕು ಪಾಯಿಂಟ್ ಎರಡು ಐದು, ಈ ನಾಲ್ಕು ಪಾಯಿಂಟ್ ಎರಡು ಐದನ್ನು ನಾವು ಮೂರು ಸರಿ ನಾವು ಗುಣಿಸಿದರೆ ನಮಗೆ ಎಪ್ಪತ್ತಾರು ಪಾಯಿಂಟ್ ಏಳು ಆರು ಐದು ನಮಗೆ ಸಿಗ್ತದೆ. This equal to ಮೂರು ಪಾಯಿಂಟ್ ಒಂದು ನಾಲ್ಕು ಬ್ರಾಕೆಟ್ನಲ್ಲಿ ಎಂಟಕ್ಕೆ ಎಂಟು ಪ್ಲಸ್ ಪ್ಲಸ್ ವಿದ್ಯಾರ್ಥಿಗಳೇ ಇಲ್ಲಿ ಅಂಶದಲ್ಲಿ ನಾಲ್ಕು ಗುಂಡ್ಲೆ ಎಪ್ಪತ್ತಾರು ಪಾಯಿಂಟ್ ಏಳು ಆರು ಐದನ್ನು ನಾವು ಗುಣಿಸಿದರೆ ನಮಗೆ ಮೂರುನೂರ ಏಳು ಪಾಯಿಂಟ್ ಸೊನ್ನೆ ಆರು ನಮಗೆ ಸಿಗ್ತದೆ. ಛೇದದಲ್ಲಿ ನಾನು ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ.
This equal to ವಿದ್ಯಾರ್ಥಿಗಳೇ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬ್ರ್ಯಾಕೆಟ್ ವಿದ್ಯಾರ್ಥಿಗಳೇ ಇಲ್ಲಿ ಮೂರನ್ನು ನಾನು ಲಸ ತಗೊಳ್ತಾ ಇದ್ದೀನಿ. ಆದ್ದರಿಂದ ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಪ್ಲಸ್ ಪ್ಲಸ್ ಮೂರುನೂರ ಏಳು ಪಾಯಿಂಟ್ ಸೊನ್ನೆ ಆರನ್ನು ಅಂಶದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಾಗಿಲೆ ಛೇದದಲ್ಲಿ ಮೂರನ್ನು ನಾನು ಲಸ ತಗೊಂಡಿದ್ದೀನಿ. This equal to ಮೂರು ಪಾಯಿಂಟ್ ಒಂದು ನಾಲ್ಕು ಬ್ರ್ಯಾಕೆಟ್ನಲ್ಲಿ ವಿದ್ಯಾರ್ಥಿಗಳೇ ಈ ಅಂಶದಲ್ಲಿರ್ತಕ್ಕಂಥ ಎರಡು ಬೆಲೆಗಳು ಇಪ್ಪತ್ನಾಲ್ಕು ಪ್ಲಸ್ ಮೂರುನೂರ ಏಳು ಪಾಯಿಂಟ್ ಸೊನ್ನೆ ಆರನ್ನು ನಾವು ಕೂಡಿಸಿದರೆ ನಮಗೆ ಮೂರುನೂರ ಮೂವತ್ತೊಂದು ಪಾಯಿಂಟ್ ಸೊನ್ನೆ ಆರು ನಮಗೆ ಸಿಗ್ತದೆ. ಛೇದದಲ್ಲಿ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಮೂರು ಪಾಯಿಂಟ್ ಒಂದು ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಮೂರುನೂರ ಮೂವತ್ತೊಂದು ಪಾಯಿಂಟ್ ಸೊನ್ನೆ ಆರನ್ನು ನಾವು ಮೂರರಿಂದ ನಾವು ಭಾಗಿಸಿದರೆ ನಮಗೆ ನೂರ ಹತ್ತು ಪಾಯಿಂಟ್ ಮೂರು ಐದು ಮೂರು ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ ಮೂರು ಪಾಯಿಂಟ್ ಒಂದು ನಾಲ್ಕು ಗುಂಡ್ಲೆ ನೂರ ಹತ್ತು ಪಾಯಿಂಟ್ ಮೂರು ಐದು ಮೂರನ್ನು ನಾವು ಗುಣಿಸಿದರೆ ನಮಗೆ ಮೂರುನೂರ ನಲವತ್ತಾರು ಪಾಯಿಂಟ್ ಐದು ಸೊನ್ನೆ ಘನ ಸೆಂಟಿಮೀಟರ್ ಉತ್ತರ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ ಪ್ರಶ್ನೆಯಲ್ಲಿ ಒಂದು ಮಗು ಏನು ಉತ್ತರವನ್ನು ಕಂಡುಕೊಂಡಿದೆ ಅದು ಮೂರುನೂರ ನಲವತ್ತೈದು ಘನ ಸೆಂಟಿಮೀಟರ್ ಇದೆ. ಆ ಉತ್ತರ ಏನಾಗ್ತದೆ? ತಪ್ಪಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ ಅವಳು ಕಂಡು ಹಿಡಿದ ಉತ್ತರ ತಪ್ಪು, ಸರಿಯಾದ ಉತ್ತರ ಮೂರುನೂರ ನಲವತ್ತಾರು ಪಾಯಿಂಟ್ ಐದು ಸೊನ್ನೆ ಘನ ಸೆಂಟಿಮೀಟರ್ ಅಂತ ತಾವು ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾಠದ ಬಗ್ಗೆ ತಿಳ್ಕೊಳ್ಳೋಣ.